ಇಲ್ಲಿಯವರೆಗೆ ಕಾಳಿಂದಿ ಅವರಿಬ್ಬರು ಹೋಗುವುದನ್ನು ನೋಡಿ ಕೋಪದಿಂದ, ನೆನಪಿಟ್ಟುಕೋ ಅಭಿನವ್ ಖನ್ನಾ, ಈ ಹುಡುಗಿ ಒಂದು ದಿನ ಮತ್ತೆ ಇದೇ ವೇಶ್ಯಾಗೃಹಕ್ಕೆ ಹಿಂತಿರುಗುತ್ತಾಳೆ ಮತ್ತು ನಾನು ಅವಳನ್ನು ಎಳೆದುಕೊಂಡು ಇಲ್ಲಿಗೆ ತರುವವರೆಗೂ ನನಗೆ ನೆಮ್ಮದಿ ಇರುವುದಿಲ್ಲ ಎಂದು ಕೂಗುತ್ತಾಳೆ. ಅಭಿನವ್ ಅವಳ ಮಾತುಗಳನ್ನು ಕೇಳಿ ತಿರುಗಿ ನೋಡದೆ ತನ್ನ ಇನ್ನೊಂದು ಕೈಯನ್ನು ಮೇಲೆತ್ತಿ ಬೆರಳುಗಳಿಂದ ಏನೋ ಹೇಳುತ್ತಾ ಬೊಗಳುತ್ತಲೇ ಇರಿ ಎಂದು ಸನ್ನೆ ಮಾಡಿ ನಗುತ್ತಾ ಅದಿತಿಯೊಂದಿಗೆ ಹೊರಬಂದನು. ಅದಿತಿಗೆ ಅಭಿನವ್ನ ಕಾರಿನಲ್ಲಿ ಕೂರಲು ಇಷ್ಟವಿರಲಿಲ್ಲ. ಮುಂದುವರಿದ ಭಾಗ. ಆದರೆ ಅಭಿನವ್ ಅವಳ ಕೈಯನ್ನು ಹಿಡಿದು ಬಲವಂತವಾಗಿ ಕಾರಿನಲ್ಲಿ ಕುಳ್ಳಿರಿಸಿದನು ಮತ್ತು ತಾನು ಅವಳೊಂದಿಗೆ ಕುಳಿತನು. ಆಗ ಚಾಲಕನು ಕಾರನ್ನು ಮುಂದಕ್ಕೆ ಚಲಾಯಿಸಿದನು. ನಾನು ನಿಮ್ಮೊಂದಿಗೆ ಎಲ್ಲಿಗೂ ಬರುವುದಿಲ್ಲ, ನೀವೆಲ್ಲರೂ ತುಂಬ ಕೆಟ್ಟವರು, ಹಾಗಾಗಿ ನಾನು ನಿಮ್ಮನ್ನೆಲ್ಲ ಸುಮ್ಮನೆ ಬಿಡುವುದಿಲ್ಲ. ಇಷ್ಟು ಕೀಳು ಕೆಲಸ ಮಾಡಲು ನಿಮಗೆ ನಾಚಿಕೆಯಾಗುವುದಿಲ್ಲವೇ? ನಾನು ನಿಮ್ಮೆಲ್ಲರ ಬಗ್ಗೆ ಪೊಲೀಸರಿಗೆ ದೂರು ನೀಡುತ್ತೇನೆ ಎಂದು ಅದಿತಿ ಅಭಿನವನನ್ನು ನೋಡುತ್ತಾ ಕೋಪದಿಂದ ಹೇಳುತ್ತಿದ್ದಳು ಮತ್ತು ಅಳುತ್ತಿದ್ದಳು. ಆಗ ಅವಳ ಗಮನ ಕಿಟಕಿಯಿಂದ ಮುಂದೆ ನಿಂತಿದ್ದ ಪೊಲೀಸರ ಮೇಲೆ ಬಿತ್ತು. ಅವರು ರಸ್ತೆಯನ್ನು ನಿರ್ಬಂಧಿಸಿ ನಿಂತಿದ್ದರು. ಆದರೆ ಅವರ ಕಾರು ನಿಲ್ಲದೆ ಮುಂದಕ್ಕೆ ಹೋಯಿತು. ಅಭಿನವ್ ಅವಳ ಮಾತನ್ನು ಕೇಳುತ್ತಿದ್ದನು. ಆದರೆ ಅವಳಿಗೆ ಯಾವುದೇ ಉತ್ತರ ನೀಡುತ್ತಿರಲಿಲ್ಲ. ಅವನ ಸಂಪೂರ್ಣ ಗಮನ ಅವನ ಲ್ಯಾಪ್ಟಾಪ್ ಮೇಲಿತ್ತು. ಪೊಲೀಸರನ್ನು ನೋಡುತ್ತಿದ್ದಂತೆ ಅದಿತಿ ಬೇಗನೆ ವಾಂತಿ ಬರುವಂತೆ ಮುಖ ಮಾಡಿಕೊಂಡಳು ಮತ್ತು ಚಾಲಕನಿಗೆ ಕಾರು ನಿಲ್ಲಿಸುವಂತೆ ಸನ್ನೆ ಮಾಡಿದಳು. ಅಭಿನವ್ ಬೇಗನೆ ಅವಳ ಕೈ ಹಿಡಿದು ಬೆನ್ನನ್ನು ನೇವರಿಸಲು ಪ್ರಾರಂಭಿಸಿದನು. ಆದರೆ ಅದಿತಿ ಅವನನ್ನು ತಳ್ಳಿದಳು. ಆ ತಳ್ಳುವಿಕೆಯಿಂದ ಅಭಿನವ್ಗೆ ಯಾವುದೇ ಪರಿಣಾಮ ಬೀರಲಿಲ್ಲ. ಆದರೆ ಅದಿತಿ ತಾನೇ ಸ್ವಲ್ಪ ಹಿಂದಕ್ಕೆ ಹೋದಳು. ಅಷ್ಟರಲ್ಲಿ ಕಾರು ನಿಂತಿತು ಮತ್ತು ಅದಿತಿ ಬಾಗಿಲು ತೆರೆಯಲು ಪ್ರಯತ್ನಿಸಿದಳು. ಆದರೆ ಆ ಬಾಗಿಲು ತೆರೆಯಲಿಲ್ಲ. ಆಗ ಚಾಲಕ ಹೊರಗೆ ಬಂದು ಬಾಗಿಲು ತೆರೆದನು. ಅವಳು ಹೊರಬರುತ್ತಿದ್ದಂತೆ ತಕ್ಷಣ ಹಿಂದಕ್ಕೆ ಪೊಲೀಸರು ನಿಂತಿದ್ದ ಕಡೆಗೆ ಓಡಿದಳು. ಅವಳು ಓಡುವುದನ್ನು ನೋಡಿ ಅಭಿನವ್ನ ಕಣ್ಣುಗಳು ದೊಡ್ಡದಾದವು. ಅವನು ಕೂಡ ತನ್ನ ಕಾರಿನಿಂದ ಹೊರಬಂದನು ಮತ್ತು ನಿಧಾನವಾಗಿ ಅವಳ ಹಿಂದೆ ಹೋಗಲು ಪ್ರಾರಂಭಿಸಿದನು. ಅಲ್ಲಿಯವರೆಗೂ ಆ ರಸ್ತೆಯಲ್ಲಿ ಆರು ಏಳು ಕಾರುಗಳು ನಿಂತಿದ್ದವು ಮತ್ತು ಆ ಕಾರುಗಳಿಂದ ಕಪ್ಪು ಬಣ್ಣದ ಸಮವಸ್ತ್ರ ಧರಿಸಿದ್ದ ದೃಢಕಾಯ ಪುರುಷರು ಹೊರಬಂದು ರಸ್ತೆಯಲ್ಲೆಲ್ಲ ಹರಡಿಕೊಂಡಿದ್ದರು. ಅದಿತಿ ಏದುಸಿರು ಬಿಡುತ್ತಾ ಆ ಪೊಲೀಸರ ಬಳಿ ತಲುಪಿದಳು. ಏನಾಯಿತು ಮಗಳೇ, ನೀನು ಏಕೆ ಇಷ್ಟು ಗಾಬರಿಯಾಗಿದ್ದೀಯಾ? ಪೊಲೀಸರಲ್ಲಿ ಒಬ್ಬ ವಯಸ್ಸಾದ ಇನ್ಸ್ಪೆಕ್ಟರ್ ಅದಿತಿಯನ್ನು ಆ ಸ್ಥಿತಿಯಲ್ಲಿ ನೋಡಿ ಕೇಳಿದರು. ನಿನ್ನ ಹಿಂದೆ ಯಾರಾದರೂ ಬಿದ್ದಿದ್ದಾರೆಯೇ? ಅವರು ಮತ್ತೆ ಕೇಳಿದಾಗ ಅದಿತಿ ಏದುಸಿರು ಬಿಡುತ್ತಾ ಹಿಂದಕ್ಕೆ ಬೆರಳು ತೋರಿಸಿದಳು. ಇನ್ಸ್ಪೆಕ್ಟರ್ನೊಂದಿಗೆ ಉಳಿದ ಎಲ್ಲ ಪೊಲೀಸರು ಹಿಂದಕ್ಕೆ ನೋಡಿದಾಗ ಅಲ್ಲಿ ನಿಂತಿದ್ದ ವ್ಯಕ್ತಿಯನ್ನು ನೋಡಿ ಅವರ ಕಣ್ಣುಗಳು ಅಗಲವಾದವು ಮತ್ತು ಕೈಕಾಲುಗಳು ಸಡಿಲವಾದವು. ಅವರು ನನ್ನನ್ನು ಖರೀದಿಸಿ ಕರೆದುಕೊಂಡು ಬಂದಿದ್ದಾರೆ ಮತ್ತು ಎಲ್ಲಿಗೋ ಮಾರಾಟ ಮಾಡಲು ಹೋಗುತ್ತಿದ್ದಾರೆ. ಇವರು ತುಂಬ ಕೆಟ್ಟ ಜನ, ದಯವಿಟ್ಟು ನನ್ನನ್ನು ರಕ್ಷಿಸಿ ಎಂದು ಅದಿತಿ ಅಳುತ್ತಾ ಹೇಳಿದಳು. ತನ್ನ ಮಾತನ್ನು ಹೇಳುತ್ತಲೇ ಅದಿತಿ ಅಭಿನವನ ಕಡೆಗೆ ತಿರುಗಿ ಅವನನ್ನು ನೋಡುತ್ತಾ ಹೇಳಿದಳು, ನೀವು ಇವರನ್ನು ಈಗಲೇ ಬಂಧಿಸಿ ಮತ್ತು ಲಾಕಪ್ನಲ್ಲಿ ಹಾಕಿ. ಇವರು ಮನುಷ್ಯರಲ್ಲ, ರಾಕ್ಷಸರು. ಇವರೊಂದಿಗೆ ಇನ್ನೊಬ್ಬ ಮಹಿಳೆಯೂ ಇದ್ದಾಳೆ. ಅವಳು ಇವರಿಗಿಂತಲೂ ಕೆಟ್ಟವಳು.
ಅವರು ನನ್ನನ್ನು ತುಂಬ ಹೊಡೆದರು, ನೀವು ಕೂಡ ಅವರನ್ನು ಹಾಗೆಯೇ ಹೊಡೆಯಿರಿ ಎಂದು ಹೇಳುತ್ತಾಳೆ. ಅವಳ ಕೋಪ ಮತ್ತು ಅಳುವಿನಿಂದಾದ ನಾಟಕವನ್ನು ನೋಡಿ ಅಭಿನವನ ಮುಖದ ಮೇಲೆ ಸಣ್ಣ ನಗು ಮೂಡಿತು. ಅದನ್ನು ನೋಡಿ ಅಲ್ಲಿ ನಿಂತಿದ್ದ ಎಲ್ಲರೂ ಆಶ್ಚರ್ಯಚಕಿತರಾದರು. ನೋಡಿ, ಈಗಲೂ ಈ ಮನುಷ್ಯ ಎಷ್ಟು ನಾಚಿಕೆಗೇಡಿತನದಿಂದ ನಗುತ್ತಿದ್ದಾನೆ, ಇವನನ್ನು ನೀವು ಚೆನ್ನಾಗಿ ಚಟ್ನಿ ಮಾಡಿಬಿಡಿ ಎಂದು ಅದಿತಿ ಮುಗ್ಧತೆಯಿಂದ ಹೇಳಿದಳು. ಅವಳನ್ನು ನೋಡುತ್ತಾ ಅಭಿನವ್ ಅವಳ ಹತ್ತಿರ ಬಂದನು ಮತ್ತು ನಿಖರವಾಗಿ ಅವಳ ಪಕ್ಕದಲ್ಲಿ ನಿಂತನು. ಇನ್ನೂ ವಾಂತಿ ಮಾಡಬೇಕಾ ಅಥವಾ ಎಲ್ಲವೂ ಹೊರಬಂದಿದೆಯಾ ಎಂದು ಅಭಿನವ್ ಅವಳ ಕಣ್ಣುಗಳಲ್ಲಿ ನೋಡುತ್ತಾ ಕೇಳಿದನು. ಆಗ ಅದಿತಿ ಹೆದರಿಕೆಯಿಂದ ಹಿಂದಕ್ಕೆ ಸರಿದಳು. ಅವಳು ಇನ್ಸ್ಪೆಕ್ಟರ್ ಕಡೆಗೆ ನೋಡಿ ಹೇಳಿದಳು, ನೋಡಿ, ನಿಮ್ಮೆದುರು ಈ ಮನುಷ್ಯ ಹೇಗೆ. ಆದರೆ ಅವಳ ಮುಂದಿನ ಮಾತುಗಳು ಅವಳ ಬಾಯಿಯಲ್ಲೇ ಉಳಿದು ಹೋದವು. ಅಭಿನವ್ ಒಮ್ಮೆಲೆ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಕಾರಿನ ಕಡೆಗೆ ಸಾಗಿದನು. ಅದಿತಿ ತನ್ನನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಲೇ ಇದ್ದಳು. ಅವನ ಎದೆಗೆ ಗುದ್ದುತ್ತಿದ್ದಳು. ಆದರೆ ಅಭಿನವ್ಗೆ ಇದೆಲ್ಲವೂ ಯಾವುದೇ ಪರಿಣಾಮ ಬೀರಲಿಲ್ಲ. ನೀವು ಎಷ್ಟು ನಾಚಿಕೆಗೇಡಿ ಮತ್ತು ಅಸಹ್ಯಕರ ಮನುಷ್ಯ. ನೀವು ಪೊಲೀಸರನ್ನು ಕೂಡ ಹಣದಿಂದ ಖರೀದಿಸಿದ್ದೀರಿ. ನಿಮ್ಮಂತಹವರಿಗೆ ನರಕದಲ್ಲಿಯೂ ಜಾಗ ಸಿಗುವುದಿಲ್ಲ. ನನ್ನನ್ನು ಬಿಡಿ, ಇಲ್ಲದಿದ್ದರೆ ನಾನು ನಿಮ್ಮ ಮುಖವನ್ನು ಕಚ್ಚಿ ಹಾಕುತ್ತೇನೆ, ಅದಿತಿ ಅವನ ಮುಖದ ಮೇಲೆ ಕೈ ಹಾಕುತ್ತಾ ಹೇಳಿದಳು. ಆದರೆ ಅಭಿನವ್ ಹೇಗೋ ಅವಳನ್ನು ಕಾರಿನ ಬಳಿಗೆ ಕರೆದುಕೊಂಡು ಹೋದನು. ಆಗ ಚಾಲಕನು ಕೂಡ ಬೇಗನೆ ಬಾಗಿಲು ತೆರೆದನು ಮತ್ತು ಅವಳನ್ನು ತೋಳುಗಳಲ್ಲಿ ಹಿಡಿದುಕೊಂಡೇ ಅಭಿನವ್ ಒಳಗೆ ಕುಳಿತನು. ಈ ಬಾರಿ ಅಭಿನವ್ ತನ್ನ ಕೈಯನ್ನು ಅವಳ ಬಾಯಿಯ ಮೇಲೆ ಇಟ್ಟನು ಮತ್ತು ಅವಳ ಎರಡು ಕೈಗಳನ್ನು ಒಂದು ಕೈಯಲ್ಲಿ ಹಿಡಿದುಕೊಂಡನು ಮತ್ತು ಸಂಪೂರ್ಣವಾಗಿ ಅವಳ ಮೇಲೆ ಪ್ರಾಬಲ್ಯ ಸಾಧಿಸಿದನು. ಇದರಿಂದ ಅದಿತಿ ತನ್ನ ಸ್ಥಾನದಿಂದ ಅಲುಗಾಡಲು ಕೂಡ ಸಾಧ್ಯವಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಇಬ್ಬರು ಖನ್ನಾ ಮಹಲನ್ನು ತಲುಪಿದ್ದರು. ಅರಮನೆಗಿಂತಲೂ ಸುಂದರವಾದ ಮನೆ. ಅಲ್ಲಿನ ಪ್ರತಿಯೊಂದು ವಸ್ತುವು ಅಮೂಲ್ಯ ಮತ್ತು ಸೌಂದರ್ಯಕ್ಕೆ ಒಂದು ಉದಾಹರಣೆಯಾಗಿತ್ತು. ಇಲ್ಲಿಯವರೆಗೆ ನಾನು ನಿನ್ನೊಂದಿಗೆ ಏನು ಕೆಟ್ಟದನ್ನು ಮಾಡಿಲ್ಲ. ಆದರೆ ಈಗ ನೀನು ಸ್ವಲ್ಪವಾದರೂ ಗದ್ದಲ ಮಾಡಿದರೆ ಅಥವಾ ಯಾರ ಮುಂದೆಯಾದರೂ ಬಾಯಿ ತೆರೆದರೆ ನಿನಗೆ ಏನಾಗುತ್ತದೆ ಎಂದರೆ ನೀನು ಎಂದಿಗೂ ಕನಸಿನಲ್ಲಿಯೂ ಊಹಿಸಿರಲಾರೆ. ಅಭಿನವ್ ಕಾರಿನಿಂದ ಇಳಿಯುವ ಮೊದಲು ಅದಿತಿಗೆ ಬೆದರಿಕೆ ಹಾಕಿದನು. ಅವನ ಕೆಂಪು ಕಣ್ಣುಗಳನ್ನು ನೋಡಿ ಅದಿತಿ ಬಹಳ ಹೆದರಿ ಹೋದಳು. ಈಗ ಅಭಿನವ್ ಅವಳನ್ನು ಕಾರಿನಲ್ಲಿ ಹಿಡಿದುಕೊಂಡಿದ್ದ ರೀತಿಯಿಂದ ಅವಳಿಗೆ ಅರ್ಥವಾಯಿತು. ಹೀಗೆ ಅವಳನ್ನು ಬಿಡಿಸಿಕೊಳ್ಳಲು ಅವಳಿಗೆ ಸಾಧ್ಯವಿಲ್ಲ. ಈಗ ಅವಳು ತನ್ನ ಶಕ್ತಿಯನ್ನು ಉಪಯೋಗಿಸದೆ ಬುದ್ಧಿಯನ್ನು ಉಪಯೋಗಿಸಬೇಕು. ಅಭಿನವ್ ಅವಳನ್ನು ಕಾರಿನಲ್ಲಿ ಹಿಡಿದುಕೊಂಡಿದ್ದ ರೀತಿಯಿಂದ ಒಮ್ಮೆ ಮತ್ತೆ ಅದಿತಿಯ ಸಂಪೂರ್ಣ ದೇಹ ನೋಯಲು ಪ್ರಾರಂಭಿಸಿತ್ತು. ಕಾರಿನಿಂದ ಇಳಿಯುತ್ತಿದ್ದಂತೆ ಅವಳ ಬಾಯಿಂದ ಸಣ್ಣ ಉಸಿರಾಟ ಹೊರಬಿದ್ದಿತು. ಆಗ ಅಭಿನವ್ ಮತ್ತೆ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡನು. ನನ್ನನ್ನು ಕೆಳಗಿಳಿಸಿ ಎಂದು ಅದಿತಿ ಕಿರುಚಿದಳು. ಇನ್ನೊಂದು ಶಬ್ದವನ್ನು ನೀನು ನಿನ್ನ ಬಾಯಿಂದ ತೆಗೆದರೆ ನೀನು ಬಹಳ ಪಶ್ಚಾತ್ತಾಪ ಪಡಬೇಕಾಗುತ್ತದೆ, ಅಭಿನವ್ ಕೋಪದಿಂದ ಹೇಳಿದನು. ಆಗ ಅದಿತಿ ಸುಮ್ಮನೆ ಅವನ ತೋಳುಗಳಲ್ಲಿ ಅಡಗಿಕೊಂಡಳು. ಅಭಿನವ್ ಅದಿತಿಯನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಮನೆಯೊಳಗೆ ಪ್ರವೇಶಿಸುತ್ತಿದ್ದಂತೆ ಮನೆಯೊಳಗೆ ಸೋಫಾದ ಮೇಲೆ ಕುಳಿತಿದ್ದ ಎಲ್ಲರ ಕಣ್ಣುಗಳು ಅವರ ಕಡೆಗೆ ತಿರುಗಿದವು. ರೋಹಿಣಿಯವರು ಮತ್ತು ಹರ್ಷ ಇಬ್ಬರೂ ಸೋಫಾದ ಮೇಲೆ ಕುಳಿತು ಕೆಲಸದ ಬಗ್ಗೆ ಮಾತನಾಡುತ್ತಿದ್ದರು. ಆದರೆ ಮನಿಷಾ ಕೂಡ ಈಗಷ್ಟೇ ಮೆಟ್ಟಿಲುಗಳಿಂದ ಇಳಿದು ಕೆಳಗೆ ಬರುತ್ತಿದ್ದಳು. ಅಭಿನವ್ನ ತೋಳುಗಳಲ್ಲಿ ಯಾವುದೋ ಹುಡುಗಿಯನ್ನು ನೋಡಿ ಅವಳ ಹುಬ್ಬುಗಳು ಏರಿದವು. ಅಭಿನವ್ ಮತ್ತು ಅದಿತಿಯನ್ನು ನೋಡಿ ರೋಹಿಣಿಯವರು ಬೇಗನೆ ಅವರ ಕಡೆಗೆ ಬಂದು ಅವರಿಬ್ಬರನ್ನು ನೋಡುತ್ತಾ ಹೇಳಿದರು, ಎಲ್ಲಿ ಹೋಗಿದ್ದೆ ನೀನು ಮತ್ತು ಈ ಹುಡುಗಿ ಯಾರು ಎಂದು ಕೇಳಿದರು. ಆದರೆ ಸುಂದರ್ ಅಂಕಲ್, ರಮಾ ಆಂಟಿ ಎಂದು ಸೇವಕರತ್ತ ನೋಡಿದ ವ್ಯಕ್ತಿ ಇಂದು ತಾನೇ ಅವರನ್ನು ಕೂಗುತ್ತಿದ್ದನು. ಅಲ್ಲಿ ಎಲ್ಲ ಕೆಲಸಗಾರರು ಸಾಲಾಗಿ ನಿಂತಿದ್ದರು. ಆದರೆ ಅಭಿನವ್ ಸುಂದರ್ ಅಂಕಲ್ ಮತ್ತು ರಮಾ ಆಂಟಿಗಾಗಿ ಕಾಯುತ್ತಿದ್ದನು. ಅವರಿಬ್ಬರು ಬರುತ್ತಿದ್ದಂತೆ ಅಭಿನವ್ ಅವರ ಕಡೆಗೆ ನೋಡುತ್ತಾ, ನನ್ನ ಪಕ್ಕದ ಕೋಣೆಯನ್ನು ಸಿದ್ಧಪಡಿಸಿ ಎಂದು ಹೇಳಿದನು. ಅವರಿಬ್ಬರೂ ಅದಿತಿಯನ್ನು ಅಭಿನವ್ನ ತೋಳುಗಳಲ್ಲಿ ನೋಡಿ ಆಶ್ಚರ್ಯಚಕಿತರಾಗಿದ್ದರು. ಆದರೆ ಅವರಿಗೆ ಏನನ್ನು ಹೇಳುವ ಸ್ಥಿತಿಯಲ್ಲಿರಲಿಲ್ಲ. ಆದರೆ ಈ ಹುಡುಗಿ ಯಾರು? ರೋಹಿಣಿಯವರು ಮತ್ತೆ ಪ್ರಶ್ನಿಸಿದರು. ಅದಕ್ಕೆ ಅಭಿನವ್ ಯಾವುದೇ ಉತ್ತರ ನೀಡಲಿಲ್ಲ. ಸರಿ, ಹೇಳಬೇಡ, ಆದರೆ ಕೋಣೆ ಸಿದ್ಧವಾಗುವವರೆಗೂ ಅವಳನ್ನು ಇಲ್ಲಿ ಸೋಫಾದ ಮೇಲೆ ಕುಳ್ಳಿರಿಸು. ಅಯ್ಯೋ, ಇದು ಹೇಗಾಗುತ್ತದೆ? ಮೊದಲು ಈ ಹುಡುಗಿ ಯಾರು ಎಂದು ತಿಳಿಯಲಿ ಎಂದು ಮನೀಷಾ ಅಲ್ಲಿಗೆ ಬಂದು ಹೇಳಿದಳು. ಅದಿತಿಯನ್ನು ಅಭಿನವ್ನ ತೋಳುಗಳಲ್ಲಿ ನೋಡಿ ಅವಳ ಮನಸ್ಸು ಸುಡುತ್ತಿತ್ತು. ಆದರೆ ಎಲ್ಲರನ್ನೂ ನಿರ್ಲಕ್ಷಿಸಿ ಅಭಿನವ್ ಅದಿತಿಯನ್ನು ಹಾಗೆಯೇ ತೋಳುಗಳಲ್ಲಿ ಹಿಡಿದುಕೊಂಡು ತನ್ನ ಕೋಣೆಯ ಕಡೆಗೆ ಸಾಗಿದನು. ಅವನು ಅದಿತಿಯನ್ನು ತನ್ನ ಕೋಣೆಗೆ ಕರೆದುಕೊಂಡು ಹೋಗುವುದನ್ನು ನೋಡಿ ಎಲ್ಲರ ಕಣ್ಣುಗಳು ಕೆಟ್ಟದ್ದಾಗಿ ಅಗಲವಾದವು. ಅಭಿನವ್ ಅಲ್ಲಿ ಗಾಳಿಯನ್ನು ಸಹ ಬಿಡದಿದ್ದ ಜಾಗದಲ್ಲಿ ಅವನು ತಾನೇ ಒಬ್ಬ ವ್ಯಕ್ತಿಯನ್ನು ಕರೆದುಕೊಂಡು ಹೋಗುತ್ತಿದ್ದನು ಮತ್ತು ಅದು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು. ಇದು ಅವರಿಗೆ ಆಘಾತದಂತಿತ್ತು. ತನ್ನನ್ನು ಕೋಣೆಗೆ ಹೊತ್ತುಕೊಂಡು ಹೋಗುವುದನ್ನು ನೋಡುತ್ತಿದ್ದಂತೆ ಅದಿತಿ ಕಣ್ಣೀರು ಹಾಕಲು ಪ್ರಾರಂಭಿಸಿದಳು. ಈಗ ಅವಳಿಗೆ ಏನಾಗುತ್ತದೆ? ಇದನ್ನು ಯೋಚಿಸಿ ಅವಳ ಪ್ರಾಣ ಹೊರಹೋಗಲು ಪ್ರಾರಂಭಿಸಿತ್ತು. ಅವಳ ಅದೃಷ್ಟ ಹೇಗಾಗಿತ್ತು? ಒಂದು ಜಾಗದಿಂದ ಹೊರಬಂದು ಇನ್ನೊಂದು ಜಾಗದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಿದ್ದಳು. ಮನುಷ್ಯಳಲ್ಲದೆ ಯಾವುದೋ ವಸ್ತುವಿನಂತೆ ಖರೀದಿಸಲ್ಪಟ್ಟು ಮಾರಲ್ಪಡುತ್ತಿದ್ದಳು. ಅಭಿನವ್ ಅವಳನ್ನು ತನ್ನ ಹಾಸಿಗೆ ಮೇಲೆ ಕುಳ್ಳಿರಿಸಿದನು. ಆಗ ಅದಿತಿ ಕಣ್ಣುಗಳನ್ನು ಹೊರಳಿಸಿ ಕೋಣೆಯ ಕಡೆಗೆ ನೋಡಿದಳು. ಅದು ಸ್ವರ್ಗದ ಯಾವುದೋ ಕೋಣೆಯಂತೆ ಕಾಣಿಸಿತು. ಆದರೆ ಗೋಡೆಯ ಮೇಲಿದ್ದ ಚಿತ್ರಗಳನ್ನು ನೋಡಿ ಅವಳ ತಲೆ ತಿರುಗಿತು. ಅಭಿನವ್ ಅಷ್ಟರಲ್ಲಿ ಬಾಗಿಲು ಮುಚ್ಚಿದನು ಮತ್ತು ಅದಿತಿಯ ಬಳಿ ಬಂದು, ನಿನ್ನ ಬಟ್ಟೆಗಳನ್ನು ತೆಗೆ ಎಂದು ಹೇಳಿದನು. ಅದಿತಿ ಆಶ್ಚರ್ಯದಿಂದ ಅವನನ್ನು ನೋಡುತ್ತಲೇ ಇದ್ದಳು. ಅವಳ ಕಣ್ಣೀರು ಹೆಚ್ಚಾಗಿದ್ದವು ಮತ್ತು ಕಣ್ಣುಗಳಲ್ಲಿ ಕೇವಲ ಅಸಹಾಯಕತೆ ಮತ್ತು ನಿರಾಶೆ ಇತ್ತು. ನಿನಗೆ ಕೇಳಲಿಲ್ಲವೇ, ನಾನು ನಿನ್ನ ಬಟ್ಟೆಗಳನ್ನು ತೆಗೆಯಲು ಹೇಳಿದೆ ಎಂದು ಅಭಿನವ್ ಮತ್ತೊಮ್ಮೆ ಗಂಭೀರ ಧ್ವನಿಯಲ್ಲಿ ಹೇಳಿದನು. ಆಗ ಅದಿತಿ ತನ್ನ ಜಾಗದಲ್ಲಿ ಕುಳಿತು ನಡುಗಿದಳು. ದಯವಿಟ್ಟು ನನ್ನೊಂದಿಗೆ ಹೀಗೆ ಮಾಡಬೇಡಿ. ನಾನು ನಿಮ್ಮ ಮುಂದೆ ಕೈ ಜೋಡಿಸುತ್ತೇನೆ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ. ನನ್ನನ್ನು ಆ ಜಾಗಕ್ಕೆ ಬಲವಂತವಾಗಿ ಕರೆತರಲಾಗಿತ್ತು. ನಾನು ಅಂತಹ ಹುಡುಗಿಯಲ್ಲ. ನನ್ನ ಸಹೋದರನೇ ನನ್ನನ್ನು ಅವರಿಗೆ ಮಾರಾಟ ಮಾಡಿದ್ದನು. ನನಗೆ ನಿಮ್ಮಿಂದ ತುಂಬ ಭಯವಾಗುತ್ತಿದೆ. ದಯವಿಟ್ಟು ನನ್ನನ್ನು ಇಲ್ಲಿಂದ ಹೋಗಲು ಬಿಡಿ. ನನ್ನ ಬಳಿ ಈಗ ಏನೂ ಇಲ್ಲ. ಆದ್ದರಿಂದ ನಾನು ನಿಮಗೆ ನಿಮ್ಮ ಹಣವನ್ನು ನೀಡಲು ಸಾಧ್ಯವಿಲ್ಲ. ಆದರೆ ನಾನು ಗಳಿಸಲು ಪ್ರಾರಂಭಿಸಿದಾಗ ನಾನು ನಿಮ್ಮ ಎಲ್ಲ ಹಣವನ್ನು ಹಿಂತಿರುಗಿಸುತ್ತೇನೆ ಎಂದು ಹೇಳುತ್ತಾಳೆ. ಯಾವ ಹಣ? ಅಭಿನವ್ ಅವಳ ಮಾತನ್ನು ತಡೆದು ಕೇಳಿದನು. ಅವನ ಪ್ರಶ್ನೆಯನ್ನು ಕೇಳಿ ಅದಿತಿ ತನ್ನ ಕಣ್ಣೀರನ್ನು ಒರೆಸಿಕೊಂಡು ತನ್ನ ಮುಖವನ್ನು ಕೆಳಗೆ ಮಾಡಿಕೊಂಡಳು ಮತ್ತು ಒಂದೊಂದು ಶಬ್ದವನ್ನು ಅಳುತ್ತಾ ತಡಬಡಾಯಿಸುತ್ತಾ ಹೇಳಿದಳು. ನೀವು ನನ್ನನ್ನು ಖರೀದಿಸಿದ ಹಣ. ಅವಳು ಹೆದರಿಕೆಯಿಂದ ಕೆಳಗೆ ಮುಖ ಮಾಡಿ ಅಳುತ್ತಿದ್ದಳು. ಆಗ ಅಭಿನವ್ ಒಂದೇ ಏಟಿಗೆ ಅವಳನ್ನು ಎಳೆದು ನಿಲ್ಲಿಸಿದನು ಮತ್ತು ಸ್ವಲ್ಪ ಅವಳ ಮೇಲೆ ಬಾಗಿ ತುಂಬ ಗಂಭೀರ ಧ್ವನಿಯಲ್ಲಿ ಹೇಳಿದನು.
ನೀನು ಯಾವುದೇ ವಸ್ತುವಲ್ಲ ಖರೀದಿಸಲು ಅಥವಾ ಮಾರಾಟ ಮಾಡಲು, ಮತ್ತು ನೀನು ನನಗೆ ಏನನ್ನೂ ನೀಡಬೇಕಾಗಿಲ್ಲ. ನಾನು ನಿನಗೆ ಎಷ್ಟು ಹೇಳುತ್ತೇನೋ ನೀನು ಅಷ್ಟೇ ಮಾಡು, ನಿನ್ನ ಬಟ್ಟೆಗಳನ್ನು ತೆಗೆ ಎಂದು ಹೇಳುತ್ತಾನೆ. ಅವನ ಮಾತು ಕೇಳಿ ಅದಿತಿ ಅಳುತ್ತಾ ಕಣ್ಣು ಮುಚ್ಚಿ ಬಟ್ಟೆ ಬಿಚ್ಚತೊಡಗಿದಳು. ಆದರೆ ತಕ್ಷಣ ಕೋಪದಿಂದ ಕಣ್ಣು ತೆರೆದು ಅಭಿನವ್ನನ್ನು ತಳ್ಳಿ ಇನ್ನೊಂದು ಕಡೆಗೆ ಓಡಿ ಹೋಗಿ, ನೀವು ಎಷ್ಟೇ ಕಥೆಗಳನ್ನು ಹೇಳಿದರೂ ನಿಮ್ಮ ಉದ್ದೇಶ ಏನೆಂದು ನನಗೆ ಗೊತ್ತು. ನೀವು ಹೆಚ್ಚು ಹಣಕ್ಕಾಗಿ ನನ್ನನ್ನು ಬೇರೆ ದೇಶಕ್ಕೆ ಮಾರಿ ಕೆಟ್ಟ ಕೆಲಸಗಳನ್ನು ಮಾಡಿಸಲು ಬಯಸುತ್ತೀರಿ. ಆದರೆ ನಾನು ಹಾಗೆ ಆಗಲು ಬಿಡುವುದಿಲ್ಲ. ಇಲ್ಲಿನ ಪೊಲೀಸರು ನಿಮ್ಮ ಕೈಯಲ್ಲಿದ್ದರೂ ನೀವು ನನ್ನನ್ನು ಖರೀದಿಸಲು ಸಾಧ್ಯವಿಲ್ಲ. ನಾನು ನಿಮ್ಮ ಯಾವ ಮಾತನ್ನು ಕೇಳುವುದಿಲ್ಲ ಎಂದು ಹೇಳಿದಳು. ಅವಳ ಈ ವರ್ತನೆಯಿಂದ ಅಭಿನವ್ಗೆ ತುಂಬ ಕೋಪ ಬಂತು. ಅದರಲ್ಲೂ ಅವಳ ಮಾತುಗಳಿಂದ ಇನ್ನಷ್ಟು ಕೋಪಗೊಂಡನು. ಅವನು ಕೋಪದಿಂದಲೇ ಅವಳ ಕಡೆಗೆ ನಡೆದನು. ಕೋಣೆ ದೊಡ್ಡದಾಗಿದ್ದರೂ ಓಡಲು ಎಲ್ಲವೂ ಚಿಕ್ಕದಾಗಿ ಕಾಣುತ್ತದೆ. ಆಕೆ ಹೆಚ್ಚು ಹೊತ್ತು ಓಡಲು ಸಾಧ್ಯವಾಗಲಿಲ್ಲ. ಅವಳ ಇಡೀ ದೇಹದಲ್ಲಿ ನೋವಿದ್ದ ಕಾರಣ ಸುಸ್ತಾಗಿ ಒಂದೆಡೆ ಕುಳಿತು ಅಳತೊಡಗಿದಳು. ಇದ್ದಕ್ಕಿದ್ದಂತೆ ಯಾರೋ ತನ್ನ ಕಾಲುಗಳ ಮೇಲೆ ಏನೋ ಹಾಕಿದಂತೆ ಅವಳಿಗೆ ಅನಿಸಿತು. ನೋಡಿದಾಗ ಅಭಿನವ್ ಅವಳ ಕಾಲುಗಳಿಗೆ ಹಗ್ಗ ಕಟ್ಟಿ ಕಟ್ಟಿದ್ದನು ಮತ್ತು ಈಗ ಅವಳ ಕೈಗಳನ್ನು ತನ್ನ ಕೈಗಳಲ್ಲಿ ಹಿಡಿದುಕೊಂಡಿದ್ದನು. ಅದಿತಿ ತನ್ನ ಕೈಗಳನ್ನು ಬಿಡಿಸಿಕೊಳ್ಳಲು ತುಂಬ ಪ್ರಯತ್ನಿಸಿದಳು. ಆದರೆ ಅವಳು ಹದಿನಾರು ಹದಿನೇಳು ವರ್ಷದವಳು ಮತ್ತು ಅಭಿನವ್ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದವನು. ಮೇಲಾಗಿ ಅಷ್ಟೊಂದು ದೃಢಕಾಯನಾಗಿದ್ದನು. ಅವನಿಗೆ ಕಲ್ಲು ಎಸೆದರೆ ಕಲ್ಲು ಒಡೆಯುತ್ತದೆ ಹೊರತು ಅವನಿಗೆ ಏನೂ ಆಗುವುದಿಲ್ಲ. ಜಿಮ್ ಮತ್ತು ವ್ಯಾಯಾಮದಿಂದ ಮಾಡಿದ ದೇಹದ ಮೇಲೆ ಅವಳ ಮೃದುವಾದ ಕೈಗಳು ಬೆಣ್ಣೆಯಂತೆ ಜಾರಿದವು. ಅವಳ ಕೈಕಾಲುಗಳನ್ನು ಹಗ್ಗದಿಂದ ಕಟ್ಟಿದ ನಂತರ ಅಭಿನವ್ ಅವಳನ್ನು ಎತ್ತಿ ಮತ್ತೆ ಹಾಸಿಗೆ ಮೇಲೆ ಮಲಗಿಸಿದನು. ಈಗ ಅವನು ಒಂದು ಶಬ್ದವನ್ನು ಹೇಳಲಿಲ್ಲ. ಕೇವಲ ಕೋಪದಿಂದ ಅದಿತಿಯನ್ನು ದಿಟ್ಟಿಸುತ್ತಾ ಇದ್ದನು. ಅದಿತಿ ಕೋಪ ಮತ್ತು ದ್ವೇಷದಿಂದ ಅವನನ್ನು ದಿಟ್ಟಿಸುತ್ತಿದ್ದಳು ಮತ್ತು ಅದೇ ಸಮಯದಲ್ಲಿ ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು. ಅವಳ ಮನಸ್ಸಿನಲ್ಲಿ ಈ ಕ್ಷಣ ಬರುವ ಮೊದಲು ನಾನು ಸತ್ತಿದ್ದರೆ ಚೆನ್ನಾಗಿರುತ್ತಿತ್ತು ಎಂಬ ಆಲೋಚನೆ ಮಾತ್ರ ಇತ್ತು. ಅಭಿನವ್ ಅವಳ ಹತ್ತಿರ ಬಂದು ಬಟ್ಟೆಗಳನ್ನು ತೆಗೆಯಲು ಪ್ರಾರಂಭಿಸಿದಾಗ ಅವಳು ಕಣ್ಣು ಮುಚ್ಚಿಕೊಂಡಳು. ಅಭಿನವ್ ನಿಧಾನವಾಗಿ ಅವಳ ಎಲ್ಲ ಬಟ್ಟೆಗಳನ್ನು ತೆಗೆದನು. ಬಟ್ಟೆಗಳು ಹೋದ ತಕ್ಷಣ ಅದಿತಿಗೆ ಯಾರೋ ಏನೋ ತಂಪಾದ ವಸ್ತುವನ್ನು ಅವಳ ಮೇಲೆ ಹಚ್ಚುತ್ತಿರುವಂತೆ ಭಾಸವಾಯಿತು. ಅವಳು ಆಶ್ಚರ್ಯದಿಂದ ಕಣ್ಣು ತೆರೆದಳು. ಅಭಿನವನನ್ನು ನೋಡಿ ಅವಳ ಕಣ್ಣುಗಳು ದೊಡ್ಡದಾದವು. ಅವನು ತನ್ನ ಕಣ್ಣುಗಳಿಗೆ ಕಪ್ಪು ಪಟ್ಟಿಯನ್ನು ಕಟ್ಟಿಕೊಂಡಿದ್ದನು ಮತ್ತು ಅವನ ಕೈಯಲ್ಲಿ ಔಷಧಿ ಟ್ಯೂಬ್ ಇತ್ತು. ಅದರಿಂದ ಅವನು ಔಷಧಿಯನ್ನು ತೆಗೆದು ಅದಿತಿಯ ದೇಹಕ್ಕೆ ಹಚ್ಚುತ್ತಿದ್ದನು. ಆದರೆ ಅದಿತಿಗೆ ಹೆಚ್ಚು ಆಶ್ಚರ್ಯವಾಗಿದ್ದು ಆ ಔಷಧಿ ಅವಳಿಗೆ ಹೆಚ್ಚು ನೋವಿದ್ದ ಸ್ಥಳಗಳಲ್ಲಿ ಮತ್ತು ಆ ರಾಕ್ಷಸರು ಅವಳನ್ನು ಹೆಚ್ಚು ಹೊಡೆದ ಸ್ಥಳಗಳಲ್ಲಿ ಮಾತ್ರ ಹಚ್ಚುತ್ತಿದ್ದನು. ಮತ್ತೆ ಮಲಗು, ಸೊಂಟಕ್ಕೆ ಔಷಧಿ ಹಚ್ಚಬೇಕು ಎಂದು ಅಭಿನವ್ ಹೇಳಿದಾಗ ಅದಿತಿ ತಕ್ಷಣ ನಡುಗಿದಳು. ಅವಳು ಒಂದು ಕ್ಷಣವೂ ಕಳೆಯದೆ ತನ್ನ ಹೊಟ್ಟೆಯ ಮೇಲೆ ಮಲಗಿದಳು. ಅಭಿನವ್ ಅವಳ ಬಟ್ಟೆಗಳನ್ನು ತೆಗೆದಿದ್ದನು. ಆದರೆ ಔಷಧಿ ಹಚ್ಚಲು ಎಷ್ಟು ಅಗತ್ಯವೋ ಅಷ್ಟನ್ನೇ ತೆಗೆದಿದ್ದನು. ಔಷಧಿ ಹಚ್ಚಿದ ನಂತರ ಕಣ್ಣುಗಳಿಗೆ ಕಟ್ಟಿದ ಪಟ್ಟಿಯನ್ನು ತೆಗೆಯದೆ ಅವನು ಅದಿತಿಯ ಮೇಲೆ ಕಂಬಳಿ ಹೊದಿಸಿದನು. ಅದಿತಿಯೂ ಕೂಡ ಬೇಗನೆ ಕಂಬಳಿಯನ್ನು ತನ್ನ ಮುಖದವರೆಗೆ ಸುತ್ತಿಕೊಂಡಳು. ನಂತರ ಅಭಿನವ್ ತನ್ನ ಕಣ್ಣುಗಳಿಂದ ಪಟ್ಟಿಯನ್ನು ತೆಗೆದನು. ಅದೇ ಕ್ಷಣದಲ್ಲಿ ಯಾರೋ ಬಾಗಿಲು ತಟ್ಟಿದರು. ಅಭಿನವ್ ಹೋಗಿ ಬಾಗಿಲು ತೆರೆದಾಗ ಅಲ್ಲಿ ರಮಾ ಆಂಟಿ ನಿಂತಿದ್ದರು. ಅವರ ಕೈಯಲ್ಲಿ ತಿಂಡಿಯ ಟ್ರೇ ಇತ್ತು. ಅಭಿನವ್ ಬಾಗಿಲಿನಲ್ಲೇ ಆ ಟ್ರೇ ತೆಗೆದುಕೊಂಡು ಮತ್ತೆ ಬಾಗಿಲು ಮುಚ್ಚಿದನು. ಅವನು ಆ ತಿಂಡಿಯಿಂದ ತುಂಬಿದ ಟ್ರೇಯನ್ನು ಹಾಸಿಗೆಯ ಪಕ್ಕದ ಟೇಬಲ್ ಮೇಲೆ ಇಟ್ಟು ಅದಿತಿಗೆ ತಿನ್ನಲು ಹೇಳಿ ಕೋಣೆಯಿಂದ ಹೊರಗೆ ಬಂದನು. ಅವನ ಕೋಣೆ ಲಾಕ್ ಸಿಸ್ಟಮ್ ಆಗಿತ್ತು. ಹೊರಗಿನಿಂದ ಆ ಕೋಣೆ ಅವನ ಬೆರಳಚ್ಚಿನಿಂದ ಮಾತ್ರ ತೆರೆಯುತ್ತಿತ್ತು, ಅಥವಾ ಒಳಗಿನಿಂದ ಯಾರಾದರೂ ಅದನ್ನು ತೆರೆಯಬೇಕಾಗಿತ್ತು. ಆದರೆ ಹೊರಗಿನಿಂದ ಬೇರೆ ಯಾರೂ ಆ ಬಾಗಿಲನ್ನು ತೆರೆಯಲು ಸಾಧ್ಯವಿರಲಿಲ್ಲ. ಅವನು ಹೋದ ನಂತರ ಅದಿತಿ ಬೇಗನೆ ತಿಂಡಿ ತಿಂದಳು. ಏಕೆಂದರೆ ಅವಳು ನಿನ್ನೆ ರಾತ್ರಿಯಿಂದ ಏನನ್ನೂ ತಿಂದಿರಲಿಲ್ಲ ಮತ್ತು ಅವಳ ಹೊಟ್ಟೆಯಲ್ಲಿ ಇಲಿಗಳು ಓಡಾಡುತ್ತಿದ್ದವು. ಎಲ್ಲವೂ ಒಂದು ಕಡೆ ಆದರೆ ಹಸಿವು ಒಂದು ಕಡೆ. ಅಭಿನವ್ ಏನು ಬಯಸುತ್ತಿದ್ದಾನೆಂದು ಅವಳಿಗೆ ಅರ್ಥವಾಗುತ್ತಿರಲಿಲ್ಲ. ಒಂದೆಡೆ ಅಭಿನವ್ ಸರಿ ಎನಿಸಿದರೆ ಇನ್ನೊಂದೆಡೆ ಅವನ ವರ್ತನೆಗಳು ಮತ್ತು ಮಾತುಗಳು ಅವಳನ್ನು ಗೊಂದಲಕ್ಕೀಡು ಮಾಡುತ್ತಿದ್ದವು. ಅವನು ಅವಳನ್ನು ಇಲ್ಲಿಗೆ ಕರೆತಂದು ಕಾಳಜಿ ವಹಿಸುತ್ತಿದ್ದ ರೀತಿ ಅವಳಿಗೆ ಸರಿ ಎನಿಸಿತ್ತು. ಆದರೆ ಕಾಳಿಂದಿ ಅವನ ಬಗ್ಗೆ ಹೇಳಿದ ಮಾತುಗಳು ಮತ್ತೆ ಮತ್ತೆ ಅವಳ ಕಿವಿಯಲ್ಲಿ ಗುನುಗುತ್ತಿದ್ದವು. ಏನೇ ಆಗಲಿ ಸಾಧ್ಯವಾದಷ್ಟು ಬೇಗ ಇಲ್ಲಿಂದ ಓಡಿ ಹೋಗಬೇಕು ಎಂದು ಅವಳು ನಿರ್ಧರಿಸಿದ್ದಳು. ಹೊರಗೆ ಹೋಗಿ ಒಬ್ಬಳೇ ಇರುತ್ತೇನೆ, ಚಿಕ್ಕಪುಟ್ಟ ಕೆಲಸ ಮಾಡಿಕೊಳ್ಳುತ್ತೇನೆ. ಆದರೆ ಈಗ ತನ್ನ ಅಣ್ಣನ ಬಳಿ ಹಿಂತಿರುಗುವುದಿಲ್ಲ ಮತ್ತು ಯಾರನ್ನೂ ತನ್ನ ಲಾಭ ಪಡೆಯಲು ಬಿಡುವುದಿಲ್ಲ ಎಂದು ಹೇಳುತ್ತಾಳೆ. ಇನ್ನೊಂದೆಡೆ ಕಾಳಿಂದಿ ಮತ್ತು ಅವಳ ಜನರು ಹಾಲ್ನಲ್ಲಿ ಕುಳಿತಿದ್ದರು. ಕಾಳಿಂದಿಯ ಮುಖ ಈ ಸಮಯದಲ್ಲಿ ಕೋಪದಿಂದ ಕೆಂಪಾಗಿತ್ತು. ಅವಳು ಶೇಖರ್ ಕಡೆಗೆ ನೋಡಿ, ಯಾವುದೇ ಬೆಲೆ ತೆತ್ತಾದರೂ ಆ ಹುಡುಗಿ ನನಗೆ ಈ ಕೋಟಿಯಲ್ಲಿ ಬೇಕು ಮತ್ತು ಈಗ ಆ ಹುಡುಗಿಯ ಪರಿಸ್ಥಿತಿಯನ್ನು ನಾನು ಹೇಗೆ ಮಾಡುತ್ತೇನೆಂದರೆ ಅವಳ ಆತ್ಮವು ನಡುಗುತ್ತದೆ. ಆ ಕನ್ನ ನನ್ನ ನಿಯಮಿತ ಗ್ರಾಹಕನಾಗಿದ್ದನು. ಆದರೆ ಆ ಹುಡುಗಿ ಒಂದೇ ರಾತ್ರಿಯಲ್ಲಿ ಎಂತಹ ಮಾಂತ್ರಿಕ ಶಕ್ತಿ ತೋರಿಸಿದಳು ಅಂದರೆ ಅವನು ನನ್ನೊಂದಿಗೆ ಇಷ್ಟು ದೊಡ್ಡ ದ್ರೋಹ ಮಾಡಿದನು. ಒಮ್ಮೆ ಆ ಹುಡುಗಿ ನನ್ನ ಕೈಗೆ ಸಿಕ್ಕರೆ ಇಲ್ಲಿರುವ ಪ್ರತಿಯೊಬ್ಬ ಹುಡುಗಿಯು ನನ್ನ ವಿರುದ್ಧ ಬಂಡಾಯವೆತ್ತುವ ಮೊದಲು ಸಾಯಲು ಸಿದ್ಧವಾಗುವಂತಹ ಪಾಠ ಕಲಿಸುತ್ತೇನೆ ಎಂದು ಹೇಳಿದಳು. ಶೇಖರ್, ಮನೋಜ್ ಮತ್ತು ಸುರೇಶ್ ಇವರೆಲ್ಲರೂ ಅವಳ ಆಪ್ತ ಆಳುಗಳಾಗಿದ್ದರು ಮತ್ತು ಕಾಳಿಂದಿಗಾಗಿ ಯಾವುದೇ ಹಂತಕ್ಕೂ ಹೋಗಲು ಸಿದ್ಧರಿದ್ದರು. ಚಿಂತಿಸಬೇಡಿ ಮಾಲೀಕರೇ, ಆ ಹುಡುಗಿ ಬಹಳ ಬೇಗನೆ ನಿಮ್ಮ ಪಾದಗಳ ಕೆಳಗೆ ಇರುತ್ತಾಳೆ ಎಂದು ಶೇಖರ್ ಹೇಳಿದನು. ಅದಕ್ಕೆ ಉಳಿದಿಬ್ಬರೂ ಒಪ್ಪಿದರು. ಇತ್ತ ಅದಿತಿ ಊಟ ಮಾಡಿದ ನಂತರ ಅವಕಾಶ ಸಿಕ್ಕ ತಕ್ಷಣ ಇಲ್ಲಿಂದ ಓಡಿ ಹೋಗಬೇಕು ಎಂದು ಯೋಚಿಸುತ್ತಿದ್ದಳು. ಇನ್ನು ಮುಂದೆ ಯಾರಿಗೂ ತನ್ನ ಲಾಭ ಪಡೆಯಲು ಬಿಡುವುದಿಲ್ಲ ಎಂದು ನಿರ್ಧರಿಸಿದಳು. ಅವಳಿಗೆ ತನ್ನ ಅಣ್ಣನ ಮೇಲೆ ಹೆಚ್ಚು ದ್ವೇಷ ಬರುತ್ತಿತ್ತು. ಹಣದ ಆಸೆಗೆ ಅವಳನ್ನು ಶೇಖರ್ಗೆ ಮಾರಿ ಶೇಖರ್ ಅವಳನ್ನು ಕಾಳಿಂದಿ ಬಳಿ ಕರೆತಂದಿದ್ದನು. ಅಷ್ಟರಲ್ಲಿ ಅವಳ ಗಮನ ತನ್ನತ್ತ ಹರಿಯಿತು. ತನ್ನ ಅರ್ಧಂಬರ್ಧ ಬಟ್ಟೆಗಳನ್ನು ನೋಡಿ ಅವಳು ಬೇಗನೆ ತನ್ನ ಬಟ್ಟೆಗಳನ್ನು ಹುಡುಕಿದಳು. ಆದರೆ ಅವಳ ಎಲ್ಲ ಬಟ್ಟೆಗಳು ಹಾಳಾಗಿದ್ದವು. ಅವಳ ದೃಷ್ಟಿ ಅಭಿನವನ ಕೋಣೆಯಲ್ಲಿದ್ದ ಕಪಾಟಿನತ್ತ ಹೋಯಿತು. ಜನರ ಕೋಣೆಗಳಿಗಿಂತ ದೊಡ್ಡದಾದ ಕಪಾಟು ಅವನದಾಗಿತ್ತು. ಅವಳು ಕಪಾಟು ತೆರೆದು ನೋಡಿದಾಗ ಆಶ್ಚರ್ಯವಾಯಿತು. ಅದರಲ್ಲಿ ಹುಡುಗಿಯರ ಬಟ್ಟೆಗಳು ಇದ್ದವು. ಅವಳು ಒಂದು ಫ್ರಾಕ್ ಶೂಟನ್ನು ತೆಗೆದಳು. ಆ ಶೂಟ್ ಅವಳಿಗೆ ದೊಡ್ಡದಾಗಿತ್ತು. ಆದರೆ ಅವಳಿಗೆ ಬೇರೆ ಆಯ್ಕೆ ಇರಲಿಲ್ಲ. ಆದ್ದರಿಂದ ಅವಳು ಬೇಗನೆ ಆ ಫ್ರಾಕ್ ಶೂಟನ್ನು ಹಾಕಿಕೊಂಡಳು. ಇದೇ ಸರಿಯಾದ ಅವಕಾಶ, ನಾನು ಇಲ್ಲಿಂದ ಓಡಿ ಹೋಗಬೇಕು ಎಂದು ಅವಳು ಮನಸ್ಸಿನಲ್ಲೇ ಹೇಳಿಕೊಂಡಳು ಮತ್ತು ಮುಚ್ಚಿದ್ದ ಬಾಗಿಲಿನ ಕಡೆಗೆ ನೋಡಿದಳು.
ನಂತರ ಕಿಟಕಿಗಳ ಕಡೆಗೆ ಓಡಿದಳು. ಕಿಟಕಿಗಳನ್ನು ತೆರೆಯಲು ಅವಳು ತುಂಬಾ ಪ್ರಯತ್ನಿಸಿದಳು. ಆದರೆ ಅದು ಯಾವ ರೀತಿಯ ಕಿಟಕಿ ಮತ್ತು ಅದು ಹೇಗೆ ತೆರೆಯುತ್ತದೆ ಎಂದು ಅವಳಿಗೆ ಅರ್ಥವಾಗಲಿಲ್ಲ. ಕೊನೆಗೆ ಅವಳು ಬಾಗಿಲ ಬಳಿಗೆ ಬಂದಳು. ಆದರೆ ಅವಳು ಬಾಗಿಲು ತೆರೆಯುತ್ತಿದ್ದಂತೆ ಹೊರಗೆ ಒಬ್ಬ ವ್ಯಕ್ತಿ ನಿಂತಿದ್ದನು. ಅದಿತಿ ಅಸಹಾಯಕಳಾಗಿ ಆ ವ್ಯಕ್ತಿಯ ಕಡೆಗೆ ನೋಡಿದಳು. ಆದರೆ ಅವಳು ಏನನ್ನಾದರೂ ಹೇಳುವ ಮೊದಲು ಆ ವ್ಯಕ್ತಿ ಅವಳ ಕೆನ್ನೆಗಳಿಗೆ ಕೆಂಪಾಗುವ ಹಾಗೆ ಹೊಡೆದನು. ಒಂದು ನೋವಿನ ಆರ್ತನಾದ ಅದಿತಿಯ ತುಟಿಗಳಿಂದ ಹೊರಬಂದಿತು ಮತ್ತು ಕಣ್ಣುಗಳಿಂದ ಕಣ್ಣೀರಿನ ಧಾರೆ ಹರಿಯಿತು. ಅಭಿನವ್ ಅವಳ ಕೈಯನ್ನು ಬಿಗಿಯಾಗಿ ಹಿಡಿದು ಕೋಣೆಯೊಳಗೆ ಕರೆತಂದು ಬಿಟ್ಟನು. ಅದಿತಿ ಕೆಳಗೆ ಬಿದ್ದುಕೊಂಡಳು. ಅವಳಿಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಇಲ್ಲಿಯವರೆಗೆ ಅಭಿನವ್ ಸರಿಯಾಗಿದ್ದನು. ಈಗ ಅಚಾನಕ್ಕಾಗಿ ಅವನಿಗೆ ಏನಾಯಿತು? ಅವನು ಕೂಡ ಆ ಜನರಂತೆ ಅವಳನ್ನು ನಿರ್ದಯವಾಗಿ ಹೊಡೆಯುವುದಿಲ್ಲ ತಾನೆ? ಮತ್ತು ಬೇರೆ ಯಾರಿಗಾದರೂ ಮಾರಿ ಬಿಡುವುದಿಲ್ಲ ತಾನೆ? ಅಭಿನವ್ ಮೊದಲು ಹೋಗಿ ಬಾಗಿಲು ಮುಚ್ಚಿದನು ಮತ್ತು ನಂತರ ಅದಿತಿಯ ಕಡೆಗೆ ಬಂದು ಬಲವಂತವಾಗಿ ಅವಳ ಬಟ್ಟೆಗಳನ್ನು ತೆಗೆಯಲು ಪ್ರಾರಂಭಿಸಿದನು. ನನ್ನನ್ನು ಬಿಡು, ಏನು ಮಾಡುತ್ತಿದ್ದೀಯಾ ನೀನು? ಬಿಡು ನನ್ನನ್ನು. ಅದಿತಿ ಅವನನ್ನು ಬಿಡುವಂತೆ ಹೇಳುತ್ತಿದ್ದಳು ಮತ್ತು ಅವನನ್ನು ತಳ್ಳುತ್ತಿದ್ದಳು. ಆದರೆ ಅಭಿನವ್ ಒಂದು ಕ್ಷಣವೂ ನಿಲ್ಲದೆ ಅವಳ ಬಟ್ಟೆಗಳನ್ನು ತೆಗೆಯುತ್ತಲೇ ಇದ್ದನು. ಅದು ಫ್ರಾಕ್ ಶೂಟ್ ಆಗಿದ್ದರಿಂದ ಅವನಿಗೆ ತುಂಬ ಕಷ್ಟವಾಯಿತು. ಆದರೆ ಕೊನೆಗೆ ಅದನ್ನು ತೆಗೆದನು. ಅದಿತಿ ಇನ್ನೂ ಏನನ್ನೂ ಅರ್ಥ ಮಾಡಿಕೊಂಡಿರಲಿಲ್ಲ. ಅಭಿನವ್ ಆ ಫ್ರಾಕ್ ಶೂಟನ್ನು ತಕ್ಷಣವೇ ತನ್ನ ಎದೆಗೆ ಬಿಗಿದುಕೊಂಡನು. ಅದಿತಿ ಅರ್ಧ ಬಟ್ಟೆಯಲ್ಲೇ ಅವನ ಮುಂದೆ ನಿಂತು ಅಳುತ್ತಿದ್ದಳು. ಆದರೆ ಅಭಿನವನ ದೃಷ್ಟಿ ಅವಳ ಮೇಲಿರಲಿಲ್ಲ. ಅವನು ಸಹ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಆ ಫ್ರಾಕ್ ಶೂಟನ್ನು ತನ್ನ ಎದೆಗೆ ಬಿಗಿದು ಅಳುತ್ತಿದ್ದನು. ನಿನ್ನನ್ನು ನೀನು ಏನೆಂದುಕೊಂಡಿದ್ದೀಯಾ? ಕೆಲವೊಮ್ಮೆ ಕಾಳಜಿ ಮಾಡುತ್ತೀಯ, ಕೆಲವೊಮ್ಮೆ ನನ್ನನ್ನು ಹೀಗೆ ಅವಮಾನಿಸುತ್ತೀಯ. ನಿನಗೆ ಇದೇ ಬೇಕಾಗಿತ್ತು ಅಲ್ಲವೇ? ನೀನು ನನ್ನ ದೇಹವನ್ನು ನಿನ್ನ ದೇಹದ ಬೆಂಕಿಯನ್ನು ಆರಿಸಲು ಖರೀದಿಸಿದ್ದೀಯ. ಹಾಗಿದ್ದರೆ ನಿನ್ನ ಆಸೆಯನ್ನು ಪೂರೈಸಿಕೊ. ಈಗ ಅವಳು ರೋಸಿ ಹೋಗಿದ್ದಳು. ಪ್ರತಿ ಕ್ಷಣವೂ ಅವಳನ್ನು ಹಿಂಸಿಸಲಾಗುತ್ತಿತ್ತು, ಅವಮಾನಿಸಲಾಗುತ್ತಿತ್ತು. ಒಂದು ವಸ್ತುವಿನಂತೆ ಖರೀದಿಸಿ ಮಾರಾಟ ಮಾಡಲಾಗುತ್ತಿತ್ತು ಮತ್ತು ಪ್ರತಿಯೊಬ್ಬರೂ ಅವಳನ್ನು ಕಿತ್ತುಕೊಳ್ಳಲು ಸಿದ್ಧರಾಗಿದ್ದರು. ಅಭಿನವ್ ಬಲವಂತವಾಗಿ ಅವಳ ಬಟ್ಟೆಗಳನ್ನು ತೆಗೆಸಿದ ನಂತರ ಅವಳ ತಾಳ್ಮೆಯ ಎಲ್ಲೆ ಮೀರಿತ್ತು ಮತ್ತು ಅದರ ಜೊತೆಗೆ ಅವಳು ಸ್ವತಃ ಕೆಟ್ಟದಾಗಿ ಒಡೆದು ಹೋಗಿದ್ದಳು. ತನ್ನನ್ನು ತಾನು ಉಳಿಸಿಕೊಳ್ಳಲು ಅವಳು ಸಾಕಷ್ಟು ಪ್ರಯತ್ನಿಸಿದಳು. ಆದರೆ ಈಗ ತನ್ನ ಅದೃಷ್ಟದಲ್ಲಿ ಬರೆದಿದ್ದೇ ನಡೆಯುತ್ತದೆ ಎಂದು ಭಾವಿಸಿ ಅವಳು ತನ್ನ ಬಟ್ಟೆಗಳನ್ನು ಹರಿದು ಹಾಕಿದಳು ಮತ್ತು ಅಭಿನವ್ ಮುಂದೆ ಹಾಗೆಯೇ ನಿಂತಳು. ಅಭಿನವನ ಬಗ್ಗೆ ಅವಳ ಕಣ್ಣುಗಳಲ್ಲಿ ಅಪಾರ ಕೋಪ ಮತ್ತು ದ್ವೇಷವಿತ್ತು. ಅವಳು ಅಭಿನವನ ಕೊರಳಪಟ್ಟಿ ಹಿಡಿದು, ಯಾಕೆ ನಿಂತಿದ್ದೀಯಾ? ಈಗ ನಿನ್ನ ಆಸೆಯನ್ನು ಪೂರೈಸಿಕೊ. ನನ್ನ ದೇಹವನ್ನು ಪಡೆದು ನಿನ್ನ ದೇಹದ ಬೆಂಕಿಯನ್ನು ನಂದಿಸಿಕೊ. ಇದಕ್ಕಾಗಿಯೇ ನನ್ನನ್ನು ಇಲ್ಲಿಗೆ ಕರೆತಂದಿದ್ದೀಯಾ ಅಲ್ಲವೇ? ಈಗ ನನ್ನೊಂದಿಗೆ ಬಲವಂತ ಮಾಡು, ನನ್ನ ಮೇಲೆ ಅತ್ಯಾಚಾರ ಮಾಡು ಎಂದಳು. ಅಭಿನವ್ ಈಗ ಅವಳ ಕಡೆ ಗಮನವಿಟ್ಟಾಗ ಅವನು ತಕ್ಷಣವೇ ಭಯಂಕರವಾಗಿ ನಡುಗಿದನು. ಅವನು ತಕ್ಷಣ ತಿರುಗಿ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡನು. ತನ್ನ ಕೋಪದಲ್ಲಿ ತಾನು ಏನು ಮಾಡುತ್ತಿದ್ದೇನೆ ಎಂದು ಅವನು ಗಮನಿಸಿರಲಿಲ್ಲ. ಆದರೆ ಅದಿತಿಯನ್ನು ಆ ಫ್ರಾಕ್ ಶೂಟ್ನಲ್ಲಿ ನೋಡಿದಾಗ ಅವನು ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈ ಫ್ರಾಕ್ ಶೂಟ್ ಬೇರೆ ಯಾರದ್ದೂ ಅಲ್ಲ, ಅವನ ಹೆಂಡತಿಯದಾಗಿತ್ತು. ಕೇವಲ ಹೆಂಡತಿಯೇ ಅಲ್ಲ, ಅವನ ಪ್ರೀತಿ, ಅವನ ಜೀವ, ಅವನ ಜೀವನ, ಅವಳು ಎಲ್ಲವೂ ಆಗಿದ್ದಳು. ಆ ಹುಡುಗಿಯ ಹೆಸರು ನಿಯತಿ ಮತ್ತು ಕೆಲವೊಮ್ಮೆ ಅಭಿನವ್ ಅವಳನ್ನು ಪ್ರೀತಿಯಿಂದ ಅದಿತಿ ಎಂದು ಕರೆಯುತ್ತಿದ್ದನು. ಯಾಕೆ ಹಿಂತಿರುಗಿದೆ? ಈಗ ನಿನ್ನ ಆಸೆಯನ್ನು ಪೂರೈಸಿಕೊ.
ಇದೇ ಅಲ್ಲವೇ ನಿನಗೆ ಬೇಕಾಗಿದ್ದು? ನಾನು ನಿನ್ನ ಮುಂದೆ ನಿಂತಿದ್ದೇನೆ, ಯಾಕೆ ನಿನ್ನನ್ನು ನೀನು ತಡೆದುಕೊಂಡಿದ್ದೀಯಾ? ಇದಕ್ಕಾಗಿಯೇ ಅಲ್ಲವೇ ನೀನು ಆ ಕಳಪೆ ಹೆಂಗಸಿಗೆ ಕೋಟಿಗಟ್ಟಲೆ ರೂಪಾಯಿ ಕೊಟ್ಟಿದ್ದು? ಹಾಗಿದ್ದರೆ ಬಾ ಮತ್ತು ನನ್ನನ್ನು ಕಿತ್ತು ತಿನ್ನು ಎಂದು ಅದಿತಿ ತಿರುಗಿ ಅವನ ಮುಂದೆ ಬಂದು ಹೇಳಿದಳು. ಅಭಿನವ್ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡಿದ್ದನು. ಆದರೆ ಅವಳ ಮಾತುಗಳು ಅವನ ಕಿವಿಯಲ್ಲಿ ಬಿಸಿ ಗಾಜಿನಂತೆ ಕರಗುತ್ತಿದ್ದವು ಮತ್ತು ಅವನ ಹೃದಯದಲ್ಲಿ ಗಾಜಿನ ಚೂರಿನಂತೆ ಚುಚ್ಚುತ್ತಿದ್ದವು. ಚುಪ್ ಚುಪ್, ಸುಮ್ಮನಾಗು ಎಂದು ಅಭಿನವ್ ಕಿರುಚಿದನು ಮತ್ತು ತನ್ನ ನಡುಗುವ ಕೈಗಳಿಂದ ಆ ಫ್ರಾಕ್ ಶೂಟನ್ನು ಅದಿತಿಯ ಎದೆಯ ಮೇಲೆ ಮತ್ತೆ ಇರಿಸಿದನು. ಅವನು ತನ್ನ ಹೃದಯದ ತುಂಡನ್ನು ತೆಗೆದು ಯಾರಿಗಾದರೂ ಕೊಟ್ಟಂತೆ ಅವನಿಗೆ ಅನಿಸಿತು. ಇದನ್ನು ಹಾಕಿಕೋ ಎಂದು ಅವನು ಅಳುತ್ತಾ ಹೇಳಿದನು. ಅವನ ಮಾತಿನಲ್ಲಿ ಅಪಾರ ನೋವಿತ್ತು. ಅದಿತಿ ಆಶ್ಚರ್ಯದಿಂದ ಅವನನ್ನು ನೋಡುತ್ತಲೇ ಇದ್ದಳು. ಅವಳ ಕಣ್ಣುಗಳಿಂದಲೂ ಅಪಾರ ಕಣ್ಣೀರು ಹರಿಯುತ್ತಿತ್ತು. ಅವಳು ಆ ಬಟ್ಟೆಯನ್ನು ತಕ್ಷಣ ತನ್ನ ಸುತ್ತ ಸುತ್ತಿಕೊಂಡಳು. ಅಭಿನವ್ಗೆ ಅಲ್ಲಿ ಒಂದು ಕ್ಷಣವೂ ನಿಲ್ಲಲಾಗಲಿಲ್ಲ. ಅವನು ಬಾಗಿಲು ತೆರೆದು ಅಲ್ಲಿಂದ ಹೊರಗೆ ಹೋದನು ಮತ್ತು ಹೋಗುವಾಗ ಬಾಗಿಲನ್ನು ಮುಚ್ಚಿದನು. ಅದಿತಿ ಅಳುತ್ತಾ ಆ ಬಟ್ಟೆಯನ್ನು ಮತ್ತೆ ಧರಿಸಿದಳು ಮತ್ತು ಕೆಳಗೆ ನೆಲದ ಮೇಲೆ ಕುಳಿತು ಜೋರಾಗಿ ಅಳಲಾರಂಭಿಸಿದಳು. ಅವಳಿಗೇನಾಗುತ್ತಿದೆ ಮತ್ತು ಏಕೆ ಅವಳಿಗೆ ಏಕೆ ಆಗುತ್ತಿದೆ? ಕೆಲವು ದಿನಗಳ ಹಿಂದಿನವರೆಗೂ ಎಲ್ಲವೂ ಸರಿಯಾಗಿತ್ತು. ಅವರ ಜೀವನ ಸಂತೋಷದಿಂದ ತುಂಬಿತ್ತು. ಅವಳಿಗೆ ತಂದೆ ತಾಯಿ ಇಲ್ಲದಿದ್ದರೂ ಅವರು ಕೆಲವು ವರ್ಷಗಳ ಹಿಂದೆಯೇ ಅವಳನ್ನು ಬಿಟ್ಟು ಹೋಗಿದ್ದರು. ಆದರೆ ಅವಳು ತನ್ನ ಅಣ್ಣನೊಂದಿಗೆ ಎಷ್ಟು ಸಂತೋಷವಾಗಿದ್ದಳು. ಮೂರು ತಿಂಗಳ ಹಿಂದೆ ಆಕೆಯ ಅಣ್ಣ ಇದ್ದಕ್ಕಿದ್ದಂತೆ ಮದುವೆಯಾಗಿ ತನ್ನ ಹೆಂಡತಿಯನ್ನು ಮನೆಗೆ ಕರೆತಂದನು. ಆಕೆಯ ಅಣ್ಣ ಇದ್ದಕ್ಕಿದ್ದಂತೆ ಮದುವೆಯಾದರೂ ಅದಿತಿ ಸಂತೋಷವಾಗಿದ್ದಳು. ಕನಿಷ್ಠ ಮನೆಗೆ ಸಂತೋಷ ಬಂತು ಎಂದು ಭಾವಿಸಿ ಅತ್ತಿಗೆ ಬಂದದಕ್ಕೆ ಸಂತೋಷಪಟ್ಟಳು. ಆದರೆ ಆಕೆಯ ಜೀವನದ ಸಂತೋಷ ಬಹುಶಃ ಆಕೆಯ ಅತ್ತಿಗೆ ಮನೆಯಲ್ಲಿ ಕಾಲಿಟ್ಟ ದಿನವೇ ಅವಳಿಂದ ದೂರವಾಗಿತ್ತು. ಅವಳಿಗೆ ತನ್ನ ತಂದೆ ತಾಯಿಯ ಕೊರತೆ ಎಂದಿಗೂ ಕಾಡಲಿಲ್ಲ. ಏಕೆಂದರೆ ಅವಳ ಅಣ್ಣ ಅವಳನ್ನು ತುಂಬ ಪ್ರೀತಿಸುತ್ತಿದ್ದನು. ಆದರೆ ಅತ್ತಿಗೆ ಮನೆಗೆ ಬಂದಾಗಿನಿಂದ ಅವಳ ಅಣ್ಣನ ವರ್ತನೆ ಅವಳ ಕಡೆಗೆ ಬದಲಾಗಿತ್ತು. ಅವಳಿಗೆ ಪ್ರತಿದಿನವೂ ಬೈಗುಳ, ನಿಂದನೆ ಸಿಗುತ್ತಿತ್ತು. ಅವಳ ಓದನ್ನು ನಿಲ್ಲಿಸಲಾಯಿತು ಮತ್ತು ಇಡೀ ದಿನ ಮನೆಯ ಕೆಲಸ ಮಾಡಿಸಲಾಯಿತು. ಅದಿತಿಗೆ ಕೆಲಸ ಮಾಡಲು ಯಾವುದೇ ತೊಂದರೆ ಇರಲಿಲ್ಲ. ಆದರೆ ತನ್ನ ಓದನ್ನು ಬಿಡುವುದು ಅವಳಿಗೆ ಒಪ್ಪಿಗೆ ಇರಲಿಲ್ಲ. ಆದ್ದರಿಂದ ಅವಳು ಮೊದಲ ಬಾರಿಗೆ ತನ್ನ ಅಣ್ಣನ ಮುಂದೆ ಯಾವುದಕ್ಕಾದರೂ ಹಠ ಮಾಡಿದಳು. ಅದಕ್ಕೆ ಅವಳ ಅಣ್ಣ ಅವಳ ಮೇಲೆ ಕೈ ಎತ್ತಿ ಉತ್ತರ ನೀಡಿದನು. ಅವಳು ಆಶ್ಚರ್ಯಚಕಿತಳಾದಳು. ಅವಳನ್ನು ಎಂದಿಗೂ ಬೈಯದ ಅಣ್ಣ ಇಂದು ಅವಳಿಗೆ ಕಪಾಳ ಮೋಕ್ಷ ಮಾಡಿದ್ದನು. ಆದರೆ ಒಮ್ಮೆ ಕೈ ಎತ್ತುವ ಪ್ರಕ್ರಿಯೆ ಪ್ರಾರಂಭವಾದ ನಂತರ ಅದು ನಿಲ್ಲಲೇ ಇಲ್ಲ. ಈಗ ಪ್ರತಿ ಸಣ್ಣ ವಿಷಯಕ್ಕೂ ಅವಳ ಮೇಲೆ ಕೈ ಎತ್ತಲಾಗುತ್ತಿತ್ತು ಮತ್ತು ಇಡೀ ದಿನ ಅವಳನ್ನು ಶಪಿಸಲಾಗುತ್ತಿತ್ತು. ಅವಳ ತಂದೆ ತಾಯಿಯ ಸಾವಿಗೆ ಅವಳನ್ನೇ ಹೊಣೆಗಾರಳನ್ನಾಗಿ ಮಾಡಲಾಗುತ್ತಿತ್ತು. ಆದರೆ ಅವಳಿಗೆ ಆ ಎಲ್ಲ ವಿಷಯಗಳೊಂದಿಗೆ ಯಾವುದೇ ಸಂಬಂಧವಿರಲಿಲ್ಲ. ಅವಳು ಎಲ್ಲವನ್ನೂ ಮೌನವಾಗಿ ಸಹಿಸುತ್ತಿದ್ದಳು. ಅವಳ ಕಾರಣದಿಂದ ತನ್ನ ಅಣ್ಣ ಮತ್ತು ಅತ್ತಿಗೆಯ ಸಂಬಂಧದಲ್ಲಿ ಬಿರುಕು ಬಾರದಿರಲಿ ಎಂದು ಅವಳು ಎಂದಿಗೂ ಅತ್ತಿಗೆಗೆ ಯಾವುದೇ ಉತ್ತರ ನೀಡುತ್ತಿರಲಿಲ್ಲ.
ಆದರೆ ಒಂದು ದಿನ ಎಲ್ಲೆ ಮೀರಿತು. ಹಾಲು ಕುದಿಸುವಾಗ ಅದಿತಿ ಯಾವುದೋ ಆಲೋಚನೆಯಲ್ಲಿ ಮುಳುಗಿದ್ದಳು. ಹಾಗಾಗಿ ಹಾಲು ಕುದಿಯುವುದು ಅವಳಿಗೆ ಗೊತ್ತಾಗಲಿಲ್ಲ ಮತ್ತು ಸ್ವಲ್ಪ ಹಾಲು ಗ್ಯಾಸ್ ಮೇಲೆ ಚೆಲ್ಲಿತು. ಇದರಿಂದ ಆಕೆಯ ಅತ್ತಿಗೆಗೆ ಎಷ್ಟು ಕೋಪ ಬಂತು ಎಂದರೆ ಅವಳು ಆ ಹಾಲು ಎಲ್ಲವನ್ನು ಅದಿತಿಯ ಮೇಲೆ ಸುರಿದು, ನನ್ನ ಗಂಡ ಇಡೀ ದಿನ ಕಷ್ಟಪಟ್ಟು ಹಣ ಸಂಪಾದಿಸುತ್ತಾನೆ ಮತ್ತು ಇವಳು ಅವನ ಹಣವನ್ನು ಹಾಳು ಮಾಡುತ್ತಿದ್ದಾಳೆ ಎಂದಳು. ಬಿಸಿ ಹಾಲಿನ ಉರಿ ಮತ್ತು ಅತ್ತಿಗೆಯ ನಿಂದನೆಗಳನ್ನು ಕೇಳಿ ಅದಿತಿ ಅತ್ತು ಅತ್ತು ಕೆಟ್ಟ ಸ್ಥಿತಿಗೆ ತಲುಪಿದ್ದಳು. ಅಣ್ಣ ಮನೆಗೆ ಬಂದ ನಂತರ ಅವಳ ಸ್ಥಿತಿ ಹೇಗಾಗಬಹುದು ಎಂದು ಅವಳಿಗೆ ಭಯವಿತ್ತು. ಆದರೆ ಆಕೆಯ ಅಣ್ಣ ಮನೆಗೆ ಬಂದಾಗ ಅವಳ ನಿರೀಕ್ಷೆಗೆ ವಿರುದ್ಧವಾಗಿ ಎಲ್ಲವೂ ನಡೆಯಿತು. ಅದಿತಿ ತನ್ನ ಅಣ್ಣನೊಂದಿಗೆ ನಡೆದ ಘಟನೆಗಳನ್ನು ಮರೆತು, ತನ್ನ ಅತ್ತಿಗೆಯೊಂದಿಗೆ ನಡೆದ ಘಟನೆಗಳನ್ನು ಮರೆತು ತನ್ನ ಅಣ್ಣನೊಂದಿಗೆ ಮಾತನಾಡಿದಳು. ಆದರೆ ಅವಳ ಅತ್ತಿಗೆಯೊಂದಿಗೆ ನಡೆದ ಘಟನೆಗಳನ್ನು ಅವಳು ಹೇಳಲಿಲ್ಲ. ಅವಳ ಅಣ್ಣ ಹೊಸ ಶೂಟು ಕೊಟ್ಟು ಅದನ್ನು ಧರಿಸಲು ಹೇಳಿ ನಂತರ ಅವಳಿಗೆ ಚೆನ್ನಾಗಿ ಊಟ ಹಾಕಿಸಿದನು. ಬಹುಶಃ ಅವರು ಊಟದಲ್ಲಿ ಅರಿವಳಿಕೆ ಬೆರೆಸಿದ್ದರು. ಆದರೆ ಅದಿತಿ ಸರಿಯಾಗಿ ಊಟ ಮಾಡದ ಕಾರಣ ಆ ಔಷಧಿಯ ಪರಿಣಾಮ ಅವಳ ಮೇಲೆ ಹೆಚ್ಚು ಬೀರಲಿಲ್ಲ. ಸ್ವಲ್ಪ ಸಮಯದ ನಂತರ ಒಬ್ಬ ವ್ಯಕ್ತಿ ಅವರ ಮನೆಗೆ ಬಂದನು. ರಾತ್ರಿಯ ಸಮಯವಾಗಿದ್ದರಿಂದ ಅದಿತಿ ತನ್ನ ಹಾಸಿಗೆಯಲ್ಲಿದ್ದಳು ಮತ್ತು ಹಾಸಿಗೆಯಲ್ಲಿ ಅವಳನ್ನು ನೋಡಿ ಅವಳ ಅಣ್ಣ ಮತ್ತು ಅತ್ತಿಗೆ ಅವಳು ಮಲಗಿದ್ದಾಳೆ ಎಂದು ಭಾವಿಸಿದರು. ಅವರು ತಮ್ಮ ಕೋಣೆಗೆ ಬಂದು ಮಾತನಾಡಲು ಪ್ರಾರಂಭಿಸಿದರು. ಆದರೆ ಅವರ ಮಾತುಗಳನ್ನು ಕೇಳಿ ಅದಿತಿಗೆ ದಿಗ್ಭ್ರಮೆಗೊಂಡು ಕಣ್ಣುಗಳಿಂದ ಲೆಕ್ಕವಿಲ್ಲದಷ್ಟು ಕಣ್ಣೀರು ಹರಿಯಿತು. ಅವಳ ಅಣ್ಣ ಅವಳನ್ನು ಐದು ಲಕ್ಷ ರೂಪಾಯಿಗೆ ಶೇಖರ್ಗೆ ಮಾರಾಟ ಮಾಡಿದ್ದನು. ಅವರ ಮಾತುಗಳನ್ನು ಕೇಳಿ ಅದಿತಿ ತನ್ನ ಸ್ಥಳದಿಂದ ಎದ್ದು ತನ್ನ ಅಣ್ಣನ ಮುಂದೆ ಹೋದಳು. ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಅಣ್ಣನ ಬಗ್ಗೆ ಇಂದು ಅವಳಿಗೆ ದ್ವೇಷ ಉಂಟಾಯಿತು. ಅವಳು ಅವನನ್ನು ಕೇಳಿದಳು, ತಾನು ಸಹೋದರನಾಗಿ ತನ್ನ ಸ್ವಂತ ಸಹೋದರಿಗೆ ಹೀಗೆ ಏಕೆ ಮಾಡಬಹುದು? ಆಗ ಅವಳ ಅಣ್ಣ ಉತ್ತರಿಸಲಿಲ್ಲ. ಆದರೆ ಅತ್ತಿಗೆ ಉತ್ತರಿಸಿದಳು. ಇಲ್ಲಿಯವರೆಗೆ ಅವಳ ತಂದೆ ತಾಯಿಯ ಚಿಕಿತ್ಸೆ, ಅವಳ ವಾಸಸ್ಥಳ ಮತ್ತು ಶಿಕ್ಷಣಕ್ಕೆ ಆದ ಎಲ್ಲ ಖರ್ಚುಗಳನ್ನು ಅವಳ ಅಣ್ಣ ಭರಿಸಿದ್ದಾನೆ. ಈಗ ಅದನ್ನು ಹಿಂದಕ್ಕೆ ಪಡೆಯುವ ಸಮಯ ಎಂದು ಹೇಳಿದಳು. ಅದಿತಿ ಅವರನ್ನು ವಿರೋಧಿಸಿದಳು ಮತ್ತು ಪೊಲೀಸರಿಗೆ ದೂರು ನೀಡುವುದಾಗಿ ಬೆದರಿಕೆ ಹಾಕಿದಳು. ಆದರೆ ಶೇಖರ್ ಸಂಪೂರ್ಣ ತಯಾರಿಯೊಂದಿಗೆ ಅಲ್ಲಿಗೆ ಬಂದಿದ್ದನು. ಅವನು ಅದಿತಿಯನ್ನು ಪ್ರಜ್ಞಾಹೀನಗೊಳಿಸಿ ನೇರವಾಗಿ ಕಾಳಿಂದಿಯ ಮನೆಗೆ ಅವಳ ಕೋಟೆಗೆ ಕರೆತಂದನು. ಶೇಖರ್ ಹುಡುಗಿಯರ ದಳ್ಳಾಳಿಯಾಗಿರುವುದರ ಜೊತೆಗೆ ಅವಳ ಆಪ್ತ ವ್ಯಕ್ತಿಯೂ ಆಗಿದ್ದನು. ಅವಳ ಎಲ್ಲ ಕೆಲಸಗಳನ್ನು ಅವನು ನೋಡಿಕೊಳ್ಳುತ್ತಿದ್ದನು. ಹೀಗೆ ಅಳುತ್ತಾ ತನ್ನ ಭೂತಕಾಲದ ಬಗ್ಗೆ ಯೋಚಿಸುತ್ತಾ ಯೋಚಿಸುತ್ತಾ ಅದಿತಿ ನೆಲದ ಮೇಲೆ ಕುಳಿತು ನಿದ್ರಿಸಿದಳು. ಅಲ್ಲಿ ಕೋಣೆಯಲ್ಲಿ ನಡೆದ ಎಲ್ಲದರ ನಂತರ ಅಭಿನವ್ ನೇರವಾಗಿ ಮನೆಯಿಂದ ಹೊರಗೆ ಬಂದು ಕಾರಿನಲ್ಲಿ ಕುಳಿತು ರಸ್ತೆಯಲ್ಲಿ ಕಾರನ್ನು ಓಡಿಸಿದನು. ಮತ್ತೆ ಮತ್ತೆ ಅದಿತಿಯ ಕಣ್ಣೀರು, ಅವಳು ಹೇಳಿದ ಮಾತುಗಳು ಮತ್ತು ಅವಳ ದೇಹದಲ್ಲಿನ ಗಾಯಗಳು ಮತ್ತು ನೋವುಗಳು ಅವನ ಕಣ್ಣುಗಳ ಮುಂದೆ ಬರುತ್ತಿದ್ದವು. ಅದು ಅವನನ್ನು ವಿಚಲಿತಗೊಳಿಸುತ್ತಿದ್ದವು. ಅವನ ಕಣ್ಣುಗಳು ತೇವಾಂಶದಿಂದ ಮಿನುಗುತ್ತಿದ್ದವು ಮತ್ತು ಕೈಕಾಲುಗಳು ನಡುಗುತ್ತಿದ್ದವು. ಏನನ್ನೋ ಯೋಚಿಸುತ್ತಾ ಅವನು ಒಂದು ಕ್ಷಣ ತನ್ನ ಕಣ್ಣುಗಳನ್ನು ಮುಚ್ಚಿದನು. ಆದರೆ ಮುಂದಿನ ಕ್ಷಣದಲ್ಲಿ ಕಣ್ಣು ತೆರೆದು ಅವನ ಮುಂದೆ ವೇಗವಾಗಿ ಬರುತ್ತಿದ್ದ ಟ್ರಕ್ಕನ್ನು ನೋಡಿದನು. ಅವನು ಬ್ರೇಕ್ ಹಾಕಲು ಪ್ರಯತ್ನಿಸಿದನು. ಆದರೆ ಕಾರಿನ ಬ್ರೇಕ್ ವಿಫಲವಾಗಿತ್ತು. ಅವನು ಕಾರನ್ನು ತಿರುಗಿಸಲು ಪ್ರಯತ್ನಿಸಿದನು. ಆದರೆ ಅಷ್ಟರಲ್ಲಿ ಟ್ರಕ್ ವೇಗವಾಗಿ ಅವನ ಕಾರಿನ ಕಡೆಗೆ ಬಂದು ಅವನ ಕಾರು ಗಾಳಿಯಲ್ಲಿ ಹಾರಿ ಒಂದು ಆಘಾತದಿಂದ ರಸ್ತೆಯ ಮೇಲೆ ಬಿದ್ದಿತು. ರಕ್ತ ಸಿಕ್ತ ಅವನ ಕೈ ಕಾರಿನ ಕಿಟಕಿಯ ಮೇಲೆ ತೂಗಾಡಿತು. ಅಲ್ಲಿ ನಿಂತಿದ್ದ ಎಲ್ಲರೂ ವೇಗವಾಗಿ ಅವನ ಕಾರಿನ ಕಡೆಗೆ ಓಡಿದರು.
ಕೆಲವರು ಅವನನ್ನು ಗುರುತಿ ಕೆಲವರು ಅವನನ್ನು ಗುರುತಿಸಿದ್ದರು, ಏಕೆಂದರೆ ಅವನು ತನ್ನ ಅಹಂಕಾರದಲ್ಲಿ ಮುಳುಗಿದ್ದರೂ ಬಡವರಿಗೆ ಅವನು ಒಬ್ಬ ರಕ್ಷಕನಾಗಿದ್ದನು. ಆ ಜನರು ಅವನನ್ನು ವೇಗವಾಗಿ ಕಾರಿನಿಂದ ಹೊರತೆಗೆದು ಸಿಟಿ ಆಸ್ಪತ್ರೆಗೆ ದಾಖಲಿಸಿದರು. ಆಸ್ಪತ್ರೆಗೆ ದಾಖಲಾದ ತಕ್ಷಣ ಅಭಿನವನ ಅಪಘಾತದ ಸುದ್ದಿ ಇಡೀ ನಗರದಲ್ಲಿ ಕಾಳ್ಗಿಚ್ಚಿನಂತೆ ಹರಡಿತು. ಮುಂದುವರಿಯುವುದು.